ಓಕೆ, ಅರ್ಜುನ್ಗೆ ಫುಲ್ ಸೀರಿಯಸ್ ಕಂಡೀಷನ್, ಅದಕ್ಕೋಸ್ಕರ ಅಡ್ಮಿಟ್ ಮಾಡಿದ್ದೀವಿ.
ಬೆಳಿಗ್ಗೆಯಿಂದ ತುಂಬ ಒದ್ದಾಡ್ತಾ ಇದ್ದ ಪಾಪ. ಈಗ ಹಾಸ್ಪಿಟ್ಲಿಗೆ ತೋರಿಸಿ ಎಲ್ಲ ಅಡ್ಮಿಟ್ ಮಾಡಿಸಿದ್ದೀವಿ.
ಸರಿ ನೋಡಿ, ಮೆಡಿಸಿನ್ ಹತ್ತು ಸಾವಿರ ಆಗಿದೆ.
ಯಾರು
ಕೋಲ್ಡ್ ಸೀಸನ್
ಹೀಟ್ ಇರ್ಬೇಕಷ್ಟೇ.
ಅವ್ನು ಸಮ್ಮರಲ್ಲಿ ಚೆನ್ನಾಗಿರ್ತಾನೆ, ಈ ಸೀಸನ್ ಬಂತು ಅಂದರೆ ಮಾತ್ರ ಈ ಥರ ಆಗ್ತದೆ.
ಅಲ್ಲಿ ಅದೇನೆ ಅದೇ ಅದನ್ನೇ ಅದಕ್ಕೆ ಅಲರ್ಜಿ ಬ್ರಾಂಕೈಟಿಸ್ ಅಂತ ಹೇಳೋದು. ಥಂಡಿ ಆದ ತಕ್ಷಣನೇ ಅದು ಕೆಮ್ಮು ವೀಸಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ನೀವು ಚೆನ್ನ ಚೆನ್ನಾಗಿ ಏನು ಜಾಸ್ತಿ ಎಲ್ಲೂ ಹೊರಗಡೆನೂ ಹೋಗಿಲ್ಲ ಅಂದ್ರೂ ಥಂಡಿ ಟೈಮಲ್ಲಿ ನೀವು ಐಸ್ ಕ್ರೀಮು ಆ ಥರ ಕೂಲ್ ಐಟಮ್ ತಿಂದ್ರೂ ಮತ್ತೆ ಅದು ಸ್ಟಾರ್ಟ್ ಆಗುತ್ತೆ.
ಮೇಡಮ್, ನಾನು ಅದಕ್ಕೆ ಹಾಕ್ಬಿಡ್ತೀನಿ.
ಇಲ್ಲ, ಅಲ್ಲಿ ಕೊಡಿ.
ಅಯ್ಯಯ್ಯೋ,
ಇದೇನು ನೋವಾಗಲ್ಲ ಬಿಡಿ, ಸ್ವಲ್ಪ ನೋವಾಗುತ್ತದೆ. ಇದಕ್ಕೆ ಹಾಕಿದೀವಲ್ವಾ, ಸೂಜಿ ಹಾಕಿದೀವಲ್ವ, ಇದರಲ್ಲೇ ಹಾಕೋದು, ಅದೇನು ಚುಚ್ಚಲ್ಲ.
ಆಂಟಿ ಶೋಲ್ಡರ್ ಕೈ
ತೆಗೆದ್ರಾ? ಸೊ ಇವಾಗ ನಮ್ಮ ತಮ್ಮ ಕ್ಯೂರ್ ಆಗಿದ್ದಾನೆ ಫುಲ್ಲು. ಈಗ ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಮೇಡಮ್ ಹೆಸರು ಕೇಳಲ್ಲ.
ಯೂಟ್ಯೂಬ್ ಚಾನಲ್ ಇದೆ ನಮ್ಮದು.
ಹೆಂಗಿದೆಯಾ ಈಗ? Perfectly all right.
Perfectly all right.
Wheezing ಆಗ್ಬಿಟ್ಟು ಅವನಿಗೆ ಈಗ ಚೆನ್ನಾಗಿದ್ದಾನೆ. ಈಗ ಮನೆಗೆ ಕರ್ಕೊಂಡು ಹೋಗ್ತೀವಿ, ಮನೆಗೆ ಕರ್ಕೊಂಡು ಹೋಗಿ ಸಿಗ್ತೀವಿ. ಓಕೆ, ಅರ್ಜುನ ಬಂದ, ಅಣ್ಣ ಬಂದ, ತಮ್ಮ ಬಂದ.
ಸಾಕು ಬಿಡಮ್ಮ, ನೆನ್ಸ್ಬಿಟ್ಟಲ್ಲಮ್ಮ.
ಸೊ ಹೆಂಗಿದ್ಯಪ್ಪ ಇವಾಗ?
ಈಗಿನ ಸ್ವಿಟ್ಜರ್ಲ್ಯಾಂಡ್ ಇಂದ ಬಂದಿದ್ದಾನೆ.
ಅಲ್ಲೇ ಅಲ್ಲ, ಆಗಲೇ ಹೇಳಿಲ್ವ ನಾನು?
ಅಲ್ಲ, ಈಗ ಮನೇಲಿ ಒಂದ್ಸತಿ ಹೇಳ್ಬಿಡು.
Perfectly all right.
ಹೌದಾ? ಸರಿ, ಬಂದ ಅಣ್ಣ ಬಂದ, ಅಣ್ಣ ಬಂದ. ಓಕೆ, ಇವಾಗ ನೋಡೋಣ ಏನಾಗುತ್ತೆ ಆಮೇಲೆ.
ಈಗಿನ ಏರ್ಪೋರ್ಟ್ ಇಂದ ಕರ್ಕೊಂಡ್ಬಂದ್ವಿ.
ಹಾಂ
ಈಗಿನ ಜಸ್ಟ್ ಲ್ಯಾಂಡ್ ಆಯ್ತಾ, ಏರ್ಪೋರ್ಟ್ ಇಂದ ಕರ್ಕೊಂಬಂದ್ವಿ.
ಹ್ಞೂ
ತುಂಬಾ ಟ್ರಾಫಿಕ್ ಇತ್ತು, ಫುಲ್ ಸುಸ್ತಾಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಕಾಫಿ ಕುಡ್ದು ಆಮೇಲೆ ಸಿಗ್ತೀವಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs.
So okay, ಇವಾಗ ನಿಮ್ಮ ಹತ್ರ ಇದು ಆ್ಯಕ್ಚುಲಿ ಎಷ್ಟು ಏಳು ಏಳಿಂದ ಎಂಟು ದಿನ ಆಯಿತು ವ್ಲಾಗ್
ಆರರಿಂದ ಆರರಿಂದ ಏಳು ದಿನ ಆಯಿತು.
ಆಯಿತು ವ್ಲಾಗ್ ಮಾಡಿ.
ಸೊ ಏನಕ್ಕೆ ಅಂತ ಅಂದರೆ ರೀಸನ್ ಬಂದ್ಬಿಟ್ಟು ನೀವೆಲ್ಲರೂ ನೋಡಿರ್ತೀರ,
ಸೊ ನೋಡಿ, ಇವನು ಸೊರ್ಗೋಗಿದ್ದಾನಲ್ಲ. ಸೊ ನೋಡಿರ್ತೀರ, ಈ ವಿಡಿಯೋ ಎಲ್ಲ ಹಾಕಿದ್ದೀನಿ ನಿಮಗೆ, ಅದು ನೋಡಿರ್ತೀರ.
ಹುಷಾರಿರಲಿಲ್ಲ ನನಗೆ ಫುಲ್ಲು.
Viral fever.
ಅದು ಏನಂದರೆ ಇಲ್ಲಿ ಪಾರ್ಕ್ ಹಿಂದೆನೇ ಮನೆ ಇರೋದ್ರಿಂದ ಸೊ ಈಗ ಡೆಂಗ್ಯೂ ಸ್ಟಾರ್ಟ್ ಆಗ್ತಿದೆ. ಸೊ ಎಲ್ಲರಿಗೂ, ಬಟ್ ನನಗೇನು ಡೆಂಗ್ಯೂ ಬಂದಿರಲಿಲ್ಲ. ಸೊ ಸೊಳ್ಳೆ ಕಚ್ಚಿ ಅದೊಂದು ವೈರಲ್ ಫೀವರ್ ಆಗ್ಬಿಟ್ಟಿತ್ತು. ಎಷ್ಟು ಸುಸ್ತು ಅಂದರೆ, ಸೊ ನಿನ್ನೆಯಿಂದ ಓಕೆ ಪರವಾಗಿಲ್ಲ, ನಾನು ಚೇತರಿಸ್ಕೊಂಡಿದ್ದೀನಿ.
ಸೊ
ಗ್ಲೂಕೋಸ್ ಎಲ್ಲ.
ಹಾಕ್ಸಿ
ನಿನ್ನೆ ಮೊನ್ನೆನೇ ಮೊನ್ನೆ ಅಂದರೆ ಮೂರು ದಿನ ಆಯಿತು ಅವನ್ನ ಕರ್ಕೊಂಬಂದು, ಮೂರು ದಿನ ಅಲ್ಲ ಎರಡು ದಿನ ಆಯಿತು ಕರ್ಕೊಂಬಂದು. ಸೊ ಅದಕ್ಕೆ ವ್ಲಾಗ್ ಮಾಡಿರಲಿಲ್ಲ ನಾವು, ಬರೀ ಓಡಾಟ ಆಗೋಗಿತ್ತು. ಹಾಸ್ಪಿಟಲಿಂದ ಮನೆ, ಮನೆಯಿಂದ ಹಾಸ್ಪಿಟ್ಲು. ನಮಗೆ ಫುಲ್ ಭಯ ಆಗ್ಬಿಟ್ಟಿತ್ತು. ಫುಲ್ಲು ಏನು ಗೊತ್ತಾ, ಫುಲ್ ಸುಸ್ತು ಅಂದರೆ ಹೆಂಗೆ ಅವನು ಆಡ್ತಿದ್ದ ಅಂದರೆ ಫುಲ್ ಸುಸ್ತು.
ಫುಲ್ಲು ಸುಸ್ತಂದರೆ
ನೋಡಿ ಅಲ್ಲಿ ಹಾಕಿದ್ದೀನಿ, ಫುಲ್ ಡ್ರಿಪ್ಸ್ ಎಲ್ಲ ಹಾಕಿ ಅಡ್ಮಿಟ್ ಮಾಡಿದ್ವಿ. ಮೂರು ದಿನ ಅಡ್ಮಿಟ್ ಮಾಡಿದ್ವಿ ಅರ್ಜುನ್ನ.
ಮತ್ತು ಬ್ರೀತಿಂಗ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನನಗೆ. ಸೊ ಅದೇ ಇದರಿಂದನೇ, ಮತ್ತು ಪೊಲ್ಯೂಷನ್ನು, ಸೊ ಅದರಿಂದ ಅಷ್ಟೇ. ಸೊ ಈಗ ಆರಾಮಾಗಿದ್ದೀನಿ. ಸೊ ಅದಕ್ಕೆ ಇದನ್ನು ಅಪ್ಡೇಟ್ ನಿಮ್ಗೆ ಹೇಳ್ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಸೊ ನಿನ್ನೆ ನಾವು ಒಂದು ಹಂಗೆ ನೈಟು ಯೂಟ್ಯೂಬು ಸ್ವೈಪ್ ಮಾಡ್ತಾ ಮಾಡ್ತಾ ಒಂದು ನೋಡಿದ್ವಿ.
ಹ್ಞೂ
ಏನಂದರೆ
ಒಂದು ನ್ಯೂಸ್ ನೋಡಿದ್ವಿ ನಾವು, ತುಂಬ ಬೇಜಾರಾಯಿತು.
ಎಲ್ಲರಿಗೂ ಗೊತ್ತಿರುತ್ತೆ ಸ ಸುಮಾ ಗೌಡ್ರು ಮನೆ ಅಂತಲ್ವ ಅವ್ರ ಹೆಸರು ಪಾಪ.
ಹೌದು, ಆ್ಯಕ್ಚುಲಿ ನಾವು ಅವ್ರ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ವಿ. ಅವ್ರ ಮಗ್ ಅವ್ರ ಮಗ್ಳದ್ದು ನೋಡ್ತಾ ಇದ್ವಿ ನಾವು, ಸ್ವಾತಿ ಗೌಡ ಅವ್ರದ್ದು.
ಹೌದು. ಸೊ ಅವರು
ಆಮೇಲೆ ಅವ್ರ ಅಮ್ಮ ಅವ್ರ ಅಡುಗೆ ಎಲ್ಲ ಮಾಡ್ತಾಯಿದ್ರಲ್ಲ, ಸೊ ನಮ್ಮಮ್ಮ ಅವ್ರಿಗೆಲ್ಲ ಅವ್ರ ಅಡುಗೆ ಎಲ್ಲ ಇಷ್ಟ ಆಗೋದು. ಸೊ ನೋಡ್ತಾಯಿದ್ರು ನಮ್ಮ ಅಮ್ಮವರು. ಪಾಪ ನೋಡಿ, ಸ ತುಂಬ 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 ನಾನು ಅರ್ಜುನು ಎಷ್ಟು ಶಾಕ್ ಆಗಿದ್ದೀವಿ ಅಂದರೆ, ಎಷ್ಟು ಚೆನ್ನಾಗಿದ್ರು ಅವ್ರ ಅಮ್ಮ ಪಾಪ, ಎಷ್ಟು ಚೆನ್ನಾಗಿದ್ರು.
ಏನೋ ಪಾಪ ಹೇಳೋಕ್ಕಾಗಲ್ಲ. ಸೊ ನೋಡಿ ಟೈಮು ನಿಜ ನಮ್ಮ ನಮ್ಮ ಅಜ್ಜಿಗೂ ಸೇಮೆ. ನಮ್ಮ ಅಜ್ಜಿಗೆ ಏನಾಯಿತು, ಸೊ ಸೊ ಸಿಚುಯೇಷನ್ ಸೇಮೆ.
ನಮ್ಮ ಅಜ್ಜಿಗೆ ಹೊಟ್ಟೆ ಕ್ಯಾನ್ಸರ್ ಆಗಿದೆ. ಸೊ ಅವ್ರಿಗೆ
ಏನಂದರೆ ನಾನು ನೋಡ್ದಂಗೆ ನಿನ್ನೆ ಅಡ್ಮಿಟ್ ಆಗಿದ್ದಾರೆ. ಸೊ ಇವತ್ತಿಲ್ಲ ಅಂತೆ ಅವರು.
ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ, ಒಬ್ಬ ಮನುಷ್ಯನಿಗೆ ಬೆಲೆನೇ ಇಲ್ವಾ ಪಾಪ. ಇನ್ನೂ ಏನು ಏಜೇ ಆಗಿಲ್ಲ ಅವ್ರಿಗೆ, ಅಷ್ಟು ಏಜೇ ಇಲ್ಲ ಅವ್ರಿಗೆ.
ಪಾಪ.
ನೋಡಿ, ಕ್ಯಾನ್ಸರ್ ಅನ್ನೋದು ಯಾರಿಗೆ ಬಂದರೂ ಯಾರನ್ನೂ ಉಳಿಸಲ್ಲ ಅನ್ನೋದು. ಸೊ ಎಷ್ಟು ಎಕ್ಸಾಂಪಲ್ ಇವರೆಲ್ಲ ಅಂದರೆ,
ಸೊ ನಾವು ಹೇಳ್ಬೋದು ಅವರು ಏನು ಅಳ ಅಳ ಅಳೋದು ಬೇಡ ಅಂದರೆ ಅವ್ರಿಗೆ ಸಮಾಧಾನ ಮಾಡ್ಕೊಳ್ಳಿ ಅದು ಇದು ಅಂತ ಏನು ಹೇಳಿದ್ರು ಅದು ಆಗಲ್ಲ.
ಅದಾಗಲ್ಲ. ಅವರು ನಾವು ಸಮಾಧಾನ ಮಾಡ್ಕೊಳ್ಳಿ ಅಂತ ಒಂದು ಎರಡು ಮಾತು ಹೇಳ್ಬಿಟ್ಟು ಬಂದ್ಬಿಡ್ಬೋದು, ಅದು ಅವ್ರ ಧೈರ್ಯ ತುಂಬುತ್ತೆ ಅಂತ.
ಸೊ
ಯಾವುದೇ ಕಾರಣಕ್ಕೂ ನಾವು ಅನುಭವ್ಸಿದೀವಿ ಅದು, ಆ ಕಷ್ಟನೆಲ್ಲ ಅನುಭವ್ಸಿದೀವಿ.
ಅದು ಆಗಲ್ಲ, ಅದೇ
ಅದು ಯಾವುದೇ ಕಾರಣಕ್ಕೂ ಸ್ವಲ್ಪ ದಿನ ಅಂತ ಸ್ವಲ್ಪ ದಿನ ಅಂದ್ರೂ ಅವ್ರ ನೆನಪು ಯಾವತ್ತೂ ಇದ್ದೇ ಇರುತ್ತೆ. ನಾವು ಮುಂದೆ ಸ್ವಲ್ಪ ದಿವಸ ಒಂದು ಒಂದು ಎರಡು ಮೂರು ತಿಂಗಳು ಹೋದ್ಮೇಲೆ ಮರ್ತ್ಬಿಟ್ಟು ಹೆಂಗೋ ಇರ್ತೀವಿ, ಬಟ್ ಅವ್ರ ನೆನಪುಗಳು ಕಾಣಿಸ್ಕೊಂಡಾಗ ತುಂಬ ಕಷ್ಟ ಆಗುತ್ತೆ ಅವ್ರನ್ನ ಮರೆಯೋದು.
ಕಾಡುತ್ತೆ. ಹೌದು,
ನೋಡಿ, ಇವಾಗ ನಾವೇ ಆಗಲಿ ನಮ್ಮ ಅಜ್ಜಿನ ಕಳ್ಕೊಂಡು ಎಷ್ಟು ಕಷ್ಟ, ಮರ್ತಿಲ್ಲ.
ನಾವೇ ಇನ್ನೂ ಮರ್ತಿಲ್ಲ.
ಮತ್ತು ನಮ್ಮದು ಈಗ ನಮ್ಮ ಮನೆಯೇ ಆಗಲಿ, ನಮ್ಮ ಮನೆ ಆಗಿದ್ಮೇಲೆ ನಮ್ಮ ಅಜ್ಜಿ ಇದ್ದಿದ್ರೆ ಅವ್ರು ಎಷ್ಟು ಸಂತೋಷ ಪಡ್ತಾಯಿದ್ರು.
ಸೊ
ಸೊ ಪಾಪ ನೋಡಿ ಅವ್ರಿಗೆ ಹಿಂಗಾಗಿದೆ ಇವಾಗ.
ಸೊ ಈಗ ಎಲ್ಲರೂ ಅಷ್ಟೇ ಹೆಲ್ತ್ ಬಗ್ಗೆ ಸ್ವಲ್ಪ ತುಂಬ ಏನಂತಾರೆ ನಿಗಾ ವಹಿಸ್ಬೇಕು.
ತುಂಬ ನಿಗಾ ವಹಿಸ್ಬೇಕು ನೀವು.
ಸೊ ಹೆಲ್ತು ಎಲ್ಲರಿಗೂ.
ಏನೇ ಬಂದರೂ ಒಂದು ಸಡನ್ ಒಂಚೂರು ನಾರ್ಮಲ್ ಜ್ವರ ಬಂದರೂ ಅಷ್ಟೇ, ಹೋಗಿ ಫಸ್ಟು ಡಾಕ್ಟ್ರ್ ಹತ್ರ ತೋರಿಸಿ,
ಸೊ ಇನ್ನೊಂದು ಏನಂದರೆ, ಸೊ ವರ್ಷಕ್ಕೊಂದ್ಸತಿ ಬಾಡಿ ಚೆಕ್ ಮಾಡಿಸ್ಬೇಕು ಪ್ರತಿಯೊಬ್ಬರು. ಅದನ್ನು ಮಾಡಿಸಿ. ಏನಂದರೆ ಗೊತ್ತಾಗ್ಬಿಡುತ್ತೆ ನಮಗೆ ಚಿಕ್ಕದಿದ್ದಾಗಲೇ ಏನೋ ಒಂದು ಇತ್ತು ಅಂತ ಗೊತ್ತಾಗ್ಬಿಡುತ್ತೆ. ಇಲ್ಲ ಅಂತ ಅಂದರೆ ಲಾಸ್ಟ್ ಮೂಮೆಂಟಲ್ಲೇ ಗೊತ್ತಾಗೋದು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತು ಅದನ್ನು ಅವರ ಫ್ಯಾಮಿಲಿ ತಡಿ ಆ ಒಂದು ನೋವನ್ನ ತಡ್ಕೊಳ್ಳೋ ಅಂಥ ಶಕ್ತಿ ದೇವ್ರು ಕೊಡಲಿ.
ಶಕ್ತಿ ಕೊಡಲಿ ಪಾಪ.
ಸೊ
ನಿಜವಾಗ್ಲೂ ತುಂಬ ತುಂಬ ಬೇಜಾರಾಯಿತು ಅವ್ರದ್ದು ಸಾವಿನ ಸುದ್ದಿ ಕೇಳಿ.
ಅಂದರೆ ಇದನ್ನು ನಾವೇನು ಮಾತಾಡಲೇಬೇಕು ಅಂತಲ್ಲ, ಬಟ್ ನಾವು ನಾವು ಯೂಟ್ಯೂಬರ್ಸ್ ಅಂತಂದ ಒಂದೇ ಫ್ಯಾಮಿಲಿ ಥರನೇ ಇರ್ತೀವಿ. ಸೊ ಅವ್ರನ್ನೆಲ್ಲ ನೋಡ್ತಾ ನೋಡ್ತಾ ನಮ್ಮ ಫ್ಯಾಮಿಲಿ, ಸೊ ಆ ಥರನೇ ಇವಾಗ ನಮ್ಮನ್ನು ನೀವು ನೋಡಿ ನೋಡ್ತೀ ನೋಡೋರು ಅಷ್ಟೇ, ಸೊ ನಿಮ್ಮ ಫ್ಯಾಮಿಲಿ ಅಂತಲೇ ಅಂದ್ಕೊಂಡಿರ್ತೀರ. ಸೊ ನಾವು ಯೂಟ್ಯೂಬರ್ಸ್ ಎಲ್ಲ ಒಂದೇ ಫ್ಯಾಮಿಲಿನೇ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ. ಸೊ ಈ ಥರ
ಪಾಪ ಅವ್ರಿಗೂ ಒಳ್ಳೇದಾಗಬೇಕಿತ್ತು. ನಾವು ಅವ್ರು ಕ್ಯಾನ್ಸರ್ ಬಂದಾಗ ಅವು ನಾವೇ ಎಷ್ಟು ಬೆ ಅನ್ಕೊ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ.
ಆ್ಯಕ್ಚುಲಿ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅವ್ರು ಹುಷಾರಾಗಲಿ, ಇವಾಗ ಹೋಗಿ ಸುಮ್ಮನೆ ಬೇಡ ಅಂತಲೇ ನಾವು ಅಂದ್ಕೊಂಡಿದ್ವಿ. ಸೊ ನೋಡೋಣ, ಮುಂದಕ್ಕೆ ಒಂದಿನ ಹೋಗಿ ಮೀಟ್ ಮಾಡ್ಕೊಂಡು ಬರೋಣ ಅವ್ರ ಮಗಳನ್ನ. ಸೊ ಓಕೆ, ಅವರೆಲ್ಲ ಇದೆಲ್ಲ ಕಾರ್ಯ ಎಲ್ಲ ಮುಗಿಸಿ ಅವರು ಸ್ವಲ್ಪ ಸಮಾಧಾನ ಆಗಲಿ. ಸೊ ಓಕೆ,
ಸೊ ಓಕೆ, ಮತ್ತು ನನ್ನ ತಮ್ಮ ಇದು ಇದೊಂದು ಅಪ್ಡೇಟು ಏನಂದರೆ, ನಮ್ಮದು ವ್ಲಾಗು ಬಂದಿರಲಿಲ್ಲ. ತುಂಬ ಅರ್ಜುನ್ಗೆ ತುಂಬ ಏನಂತಾರೆ ವೈರಲ್ ಫೀವರ್ ಆಗಿ ತುಂಬ ಅವನು ಸೀರಿಯಸ್ ಆಗಿಬಿಟ್ಟಿತ್ತು.
ಸೀರಿಯಸ್ ಆಗಿ.
ನೋಡಿ ಅವ್ನ ಫೇಸಲ್ಲಿ ಅವ್ನ ಫೇಸಲ್ಲಿ ಗೊತ್ತಾಗ್ತಿದೆ ಅವ್ನ ವೀಕ್ನೆಸ್ಸು.
ಸೊ ಮತ್ತೆ ಸಣ್ಣಾಗಿದ್ದೀನಿ ಚೂರು, ಅದೇ ಒಂದು ಸ್ವಲ್ಪ ಪ್ಲಸ್ ಪಾಯಿಂಟ್.
ಅದಕ್ಕೋಸ್ಕರ ಮತ್ತೆ ಜ್ವರ ಬರ್ಸ್ಕೊಬೇಡಪ್ಪ, ನಮ್ಮ ಕೈಲಿ ಆಗಲ್ಲ.
ಸೊ ಓಕೆ, ಇನ್ನು ಓಕೆ.
ಇನ್ನು ಇನ್ನು ಆ್ಯಕ್ಚುಲಿ ವ್ಲಾಗ್ಸ್ ಬರ್ತಾ ಇರುತ್ತೆ, ಒಂದಿನ ಬಿಟ್ಟು ಒಂದಿನ ವ್ಲಾಗ್ಸ್ ಬರುತ್ತೆ. ಯಾರೂ ಬೇಜಾರು ಮಾಡ್ಕೋಬೇಡಿ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬು ಆಗೋದು ನಿಲ್ಲಿಸಬೇಡಿ, ಆಗ್ತಾಯಿದ್ದೀರಾ ಆಗಿ ಒಳ್ಳೆ ತುಂಬ thanks.
ಸೊ ಇದ್ರ ಬಗ್ಗೆ
ಯಾಕೆ ಯಾಕಂದರೆ ನಾವು ಹೇಳಿದ್ದು ಒಂದೇ ಒಂದೇ ಒಂದು ಮಾತಿಗೆ ಪಾಪ ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಆದರು.
ಒಂದು ಮಾತಿಗೆ ಹೌದು.
ಮತ್ತು ನಾವು ಹೆಲ್ಪ್ ಮಾಡ್ತೀವಿ, ನಾವು ನಿಮ್ಮ ಮೇಲಿಂದ ನಿಮ್ಮ ವ್ಲಾಗ್ ನೋಡ್ತೀವಿ ಅಂತ. ಸೊ ಅದಾದಮೇಲೆ
ಸೊ ಅದು ನೋಡಿ, ಅದಾಗಿದ್ದೇ. ಸೊ ನಿಮ್ಮ ಎಲ್ಲರೂ ನೀವು ಅಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದ ತಕ್ಷಣ ನಾವು ನೆಕ್ಸ್ಟು ವ್ಲಾಗ್ಸ್ ಎಲ್ಲ ಮಾಡಬೇಕು ಅಂತ ಒಂದಷ್ಟು ರೆಡಿ ಮಾಡಿ ಇಟ್ಟಿದ್ವಿ ಸ್ವಲ್ಪ. ಸೊ ನನ್ನ ಹೆಲ್ತ್ ಪ್ರಾಬ್ಲಮ್ಮು ಸಡನ್ನಾಗಿ ಹಂಗಾಗಿದ್ರಿಂದ ಮಾಡೋಕ್ಕಾಗಲಿಲ್ಲ.
ಆ್ಯಕ್ಚುಲಿ ನಾವು ಇದಕ್ಕೆ ಹೋದ್ವಿ ಗೊತ್ತಾ, ರಾಘವೇಂದ್ರ ಸ್ವಾಮಿ ಟೆಂಪಲ್ ಮಂತ್ರಾಲಯಗೆ.
ಹ್ಞೂ ಅವಾಗಿಂದ ಹೌದು,
ಅವಾಗೇ ಇವನಿಗೆ ಸ್ಟಾರ್ಟ್ ಆಗಿದ್ದು. ಅದಕ್ಕೋಸ್ಕರನೇ ಇವನ್ನ ಬಿಟ್ಟೋಗಿದ್ದಿಲ್ಲ, ಅಂದರೆ ಕರ್ಕೊಂಡು ಹೋಗ್ತಾಯಿದ್ವಿ, ಅವ್ನ ಕೈಲಿ ಆಗ್ತಾ ಇರಲಿಲ್ಲ. ಏನಂದರೆ ನಾರ್ಮಲಾಗಿ ನಾವು ಇಂಜೆಕ್ಷನ್ ಮಾಡಿಸ್ಕೊಂಬಂದ್ವಿ, ಇಂಜೆಕ್ಷನ್ ಮಾಡಿಸ್ಕೊಂಬಂದು ಇವನು ಆರಾಮಾಗಿ ಮನೇಲಿ ರೆಸ್ಟ್ ಮಾಡ್ತಾನೆ ಅಂದ್ಬಿಟ್ಟು ಹೋಗಿ ಬಂದ್ವಿ.
ಜ್ವರ ಬರುತ್ತಲ್ಲ ನಾರ್ಮಲ್ಲು.
ಅದಾದ ತಕ್ಷಣ ನಾವು ಬಂದ ತಕ್ಷಣ ಫುಲ್ಲು ಸೀರಿಯಸ್ ಆಗಿಬಿಟ್ಟಿತ್ತು ಅವನಿಗೆ, ಫುಲ್ಲು ವೈರಲ್ ಫೀವರ್ ಆಗಿಬಿಟ್ಟು ಪ್ಲೇಟ್ಲೆಟ್ಸ್ ಕಡಿಮೆ ಆಗಿ ಆಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲಿಂದ ಮೂರು ನಾಲ್ಕು ದಿನ ಡ್ರಿಪ್ಸು, ಫುಲ್ ಇಂಜೆಕ್ಷನ್ಸು ಅದು ಇದು ಆದಮೇಲೆ ಮನೆಗೆ ಕರ್ಕೊಂಬಂದ್ವಿ. ಸೊ ಇನ್ನೂ ವ್ಲಾಗ್ಸ್ ಬರ್ತಾ ಇರುತ್ತೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಮತ್ತು ನಮಗೆ ನಮ್ಮ ಮಾತು ಕೇಳಿ ನಮಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ರಿ, ಅವರೆಲ್ಲರಿಗೂ ಹಾಂ ಧನ್ಯವಾದಗಳು.
ಪೂರ್ವಕವಾಗಿ ಧನ್ಯವಾದಗಳು. ಸೊ ಹಿಂಗೆ ಸಪೋರ್ಟ್ ಮಾಡ್ತೀರಿ. ಸೊ ಒಳ್ಳೊಳ್ಳೆ ಕಂಟೆಂಟ್ಗಳು ಮುಂದಕ್ಕೆ ಕೊಡೋಕ್ಕೆ ನಮಗೂ ನೋಡಿ ಒಂದು ಮೋಟಿವೇಶನ್ ನಿಜ ಬಂತು. ಆ ಒಂದು ಸಬ್ಸ್ಕ್ರೈಬರ್ಸು ನೀವೆಲ್ಲ ಅಷ್ಟು ಸಪೋರ್ಟ್ ಮಾಡಿದ ತಕ್ಷಣ.
ಹೌದು,
ಸೊ ಓಕೆ, ಈ ಒಂದು ಅಪ್ಡೇಟ್ ನಿಮಗೆ ತಿಳಿಸ್ಬೇಕಿತ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗ್ತೀವಿ.
ಓಕೆ, ಅಲ್ಲಿವರೆಗೂ
Bye bye, take care, love you all.
love you all.